Ballari ಯಲ್ಲಿ ನಡೆದ ಗಲಾಟೆ ಸ್ಥಳಕ್ಕೆ P W D ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಘಟನೆಯ ನಡೆದ ರಸ್ತೆಯ ಅಗಲ ಉದ್ದದ ಕುರಿತು ತಾಂತ್ರಿಕವಾಗಿ ಪರಿಶೀಲನೆ ಮಾಡಿದ್ದಾರೆ. ಲೋಕೋಪಯೋಗಿ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ರಸ್ತೆಯ ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ ಅಂತ ಹೇಳಿ ತಾಂತ್ರಿಕವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಗಲಾಟೆ ನಡೆದ ರಸ್ತೆಯ ವಿನ್ಯಾಸ ಮತ್ತು ಅದರ ಉದ್ದ ಮತ್ತು ಅಳತೆಯನ್ನು ಉದ್ದ ಮತ್ತು ಅಗಲದ ಅಳತೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಗಲಾಟೆ ನಡೆದಂತಹ ಸ್ಥಳದಲ್ಲಿ P W D ಒಂದು ವ್ಯಾಪಕ ರಸ್ತೆ ಅಂಶದ ಬಗ್ಗೆ ಪರಿಶೀಲನೆ ಮಾಡ್ತಾ ಇದೆ. ರಸ್ತೆಯಲ್ಲಿ ಬ್ಯಾನರ್ ಅಳವಡಿಕೆ ಕಾನೂನಿನ ವ್ಯಾಪ್ತಿಯಲ್ಲಿ ಇದೆಯಾ, P W D ನಿಯಮ ಉಲ್ಲಂಘನೆ ಆಗಿದೆಯಾ ಎಂಬ ಬಗ್ಗೆಯೂ ಕೂಡ ಪರಿಶೀಲನೆ ನಡೆಸಲಾಗ್ತಾ ಇದೆ. ಅಧಿಕಾರಿಗಳಿಂದ ಸರ್ಕಾರಕ್ಕೆ ಪ್ರಾಥಮಿಕ ವರದಿಯನ್ನು ಸಲ್ಲಿಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ರಸ್ತೆಯ ಮೇಲ್ಮೈ, ಫುಟ್ಪಾತ್ ಜೊತೆಗೆ ಡಿವೈಡರ್ ಸ್ಥಿತಿಯ ದಾಖಲೆಯನ್ನು ನೋಡ್ತಾ ಇದ್ದಾರೆ. ಫುಟ್ಪಾತ್ ಎಷ್ಟಿದೆ, ಡಿವೈಡರ್ ಎಷ್ಟಿದೆ, ರಸ್ತೆಯ ಮೇಲ್ಮೈ ಎಷ್ಟಿದೆ ಅನ್ನೋದನ್ನು ನೋಡ್ತಾ ಇದ್ದಾರೆ. ಅಲ್ಲಿ ಜೂನಿಯರ್ ಇಂಜಿನಿಯರ್ ನವೀನ್ ಬಂದಿದ್ದಾರಂತೆ, ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ತಾಂತ್ರಿಕ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಫೀಲ್ಡಲ್ಲಿದ್ದಾರೆ ಅಧಿಕಾರಿಗಳು. ಅದರ ಆಧಾರದ ಮೇಲೆ ಮುಂದಿನ ಕ್ರಮಕ್ಕೆ ಶಿಫಾರಸು ಮಾಡುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಒಂದು ಸರ್ಕಾರಿ ರಸ್ತೆ ಅಂತ ಹೇಳಿದ್ರೆ ಸರ್ಕಾರಿ ರಸ್ತೆ, ಸರ್ಕಾರಿ ವಿದ್ಯುತ್ ಕಂಬ ಹೆಂಗಂದ್ರೆ ಹಂಗೆ ಬ್ಯಾನರ್ಗಳನ್ನ ಹಾಕುವಂಥದ್ದಿದೆ. ಅದನ್ನು ಕಡಿವಾಣ ಹಾಕ್ಲಿಕ್ಕೆ ಇಲ್ಲಿವರೆಗೂ ಯಾರಿಂದಲೂ ಸಾಧ್ಯವಾಗಿಲ್ಲ. ಸೊ ಈ ವಿಚಾರದಲ್ಲಿ ಪೊಲೀಸರು ಕೂಡ ಅಳತೆ ಮಾಡಿದ್ರು. ಯಾಕಂತ ಹೇಳಿದ್ರೆ ಎಷ್ಟು ದೂರದಿಂದ ಗುಂಡು ಹಾರಿದೆ, ಆತ ಎಷ್ಟು ದೂರ ನಿಂತ್ಕೊಂಡಿದ್ದ, ಹೇಗೆ ಏನು ಎತ್ತ ಅಂತ ಪೊಲೀಸರು ಕೂಡ ಸ್ಥಳ ಮಹಾಜರು ಮಾಡಿದ್ರು. ಇದೀಗ ಲೋಪ ಲೋಕೋಪಯೋಗಿ ಇಲಾಖೆ ಕೂಡ ಖುದ್ದು ಫೀಲ್ಡ್ಗೆ ಬಂದು ಪರಿಶೀಲನೆ ಮಾಡಿ ವರದಿಯನ್ನು ಸಲ್ಲಿಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಇದೆ ಇವ್ರು ಕೊಡ್ತಾರೆ ಸ್ಕೆಚ್ ಕರೆಕ್ಟ್.
ಓ, ಸರ್ಕಾರಿ ಜಾಗನ ಚೆಕ್ ಮಾಡ್ತೇವೆ ಹೇಳಿದ್ರ.
ಅಲ್ಲ, ಪ್ರತಿಯೊಂದು ಇಲ್ಲಿ ಮನೆ ಇದ್ರೆ ಮನೆ.